ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus South Africa final ಪಂದ್ಯಕ್ಕೂ ಮುನ್ನ ಆಫ್ರಿಕಾ ದಿಗ್ಗಜ ಆಟಗಾರರು ಹೇಳಿದ್ದೇನು ಅಂದರೆ ಇದರ ಒಂದು ಕಂಪ್ಲೀಟ್ ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ಪಂದ್ಯದಲ್ಲಿ ಯಾರು ಗೆಲ್ತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. India versus South Africa final ಪಂದ್ಯಕ್ಕೂ ಮುನ್ನ ಆಫ್ರಿಕಾ ದಿಗ್ಗಜ ಆಟಗಾರರು ಕೂಡ ಇದೀಗ ಮಾತಾಡಿದ್ದಾರೆ. ಏನು ಮಾತಾಡಿದ್ದಾರೆ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಮೊದಲಿಗೆ ಆಫ್ರಿಕಾ ದಿಗ್ಗಜ ಆಟಗಾರನಾದ ಗ್ರೇಮ್ ಸ್ಮಿತ್ ಕೂಡ ಇಲ್ಲಿ ಮಾತಾಡಿದ್ದಾರೆ. ಏನು ಮಾತಾಡ್ತಾರೆ ಅಂತ ಕೇಳಿದರೆ ನೋಡ್ಬೋದು. ಇನ್ನು ನಮ್ಮ ಒಂದು ಎಮೋಷನಲ್ ಡೇ ಇದೀಗ ಬಂದಿದೆ ಅಂತ hashtag T twenty world cup ಅಂತ ಇವರು ಟ್ವೀಟ್ ಮಾಡಿದ್ದಾರೆ. ಇದು ಏನಪ್ಪ ಸ್ಮಿತ್ ಆಫ್ರಿಕಾದ ದಿಗ್ಗಜ ಆಟಗಾರ ಆಟಗಾರ ಹೀಗಾಗಿ ಅವರು ಕೂಡ ಇದೀಗ ಈ ಒಂದು ಪಂದ್ಯಕ್ಕೆ ಬರ್ತಾ ಇದ್ದಾರೆ. ಬಟ್ ಅದೇ ಥರ ಇನ್ನೊಬ್ಬ ದಿಗ್ಗಜ ಆಟಗಾರಪ್ಪ ಅಂದರೆ ಎ ಬಿ ಡಿವಿಲಿಯರ್ಸ್ ಕೂಡ ಈ ಒಂದು ಪಂದ್ಯಕ್ಕೆ ಮಾತಾಡಿದ್ದಾರೆ. ಬಟ್ ನಮ್ಮ ಪ್ರಕಾರ ಯಾರು ಗೆಲ್ತಾರೆ ಅಂತ ಅವರು ಕೂಡ ಕಮೆಂಟ್ ಮಾಡಿದ್ದಾರೆ. ಬಟ್ ನಮ್ಮ ಒಂದು ಹೃದಯ ಈಗ ಹೇಳ್ತದೆ, ಇವರೇ ಈ ಬಾರಿ India versus South Africa final ಪಂದ್ಯ ಗೆಲ್ಲೋದಂತ ಹೇಳಿದ್ದಾರೆ. ಅಂದರೆ ಆಫ್ರಿಕಾ ಈ ಬಾರಿ ಫೈನಲ್ ಚಾಂಪಿಯನ್ ಆಗಲಿದೆ ಅಂತ ಈಗ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ಥರ ನಮ್ಮ Team India ಬಗ್ಗೆ ಕೂಡ ಅವರು ಮಾತಾಡಿದ್ದಾರೆ. Rohit sharma ಅವರ ನಾಯಕತ್ವದಲ್ಲಿ Team India ಅದ್ಭುತ ಕಮ್ಬ್ಯಾಕ್ ಮಾಡಿದಂತ ಹೇಳಿದರು. ಇನ್ನು ಅದೇ ಥರ ಮತ್ತೊಬ್ಬ ದಿಗ್ಗಜ ಆಟಗಾರನಾದ ಡೇಲ್ ಸ್ಟೇನ್ ಕೂಡ ಇಲ್ಲಿ ಮಾತಾಡಿದ್ದಾರೆ. ನಮಗೆ ಈ ಒಂದು ಕ್ಷಣ ಈಗ ಮರೆಯೋಕ್ಕಾಗಲ್ಲ, ನಮ್ಮ ಒಂದು ಸಮಯ ಇದೀಗ ಬಂದಿದೆ ಅಂತ ಅವರು ಹೇಳಿದರು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾರೆ ಅಂದರೆ ಫಾಲೋ ಮಾಡ್ತಾ ಬನ್ನಿ. Thank you.